Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ನೂತನ ಬಸ್ಸುಗಳ ಲೋಕಾರ್ಪಣೆ ಕಾರ್ಯಕ್ರಮ. ಸಂಸ್ಥೆಯ ಬಸ್ಸುಗಳಲ್ಲಿ ನಗದು ರಹಿತ ವ್ಯವಸ್ಥೆ ಜಾರಿಗೊಳಿಸುವ ಹಾಗೂ ಬೆಳ್ಳಿ ಪದಕ ವಿತರಣಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಹೌದು, ಗದಗ ನಗರದ ಹೊಸ ಬಸ್ ನಿಲ್ದಾಣದಲ್ಲಿ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಕೇಂದ್ರ ಕಚೇರಿ ಹುಬ್ಬಳ್ಳಿಯವರ ಸಹಯೋಗದಲ್ಲಿ ನಡೆದ ಸಮಾರಂಭಕ್ಕೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಆಗಮಿಸಿ ಹೊಸ ಬಸ್ಸುಗಳಿಗೆ ಹಸಿರು ನಿಶಾನೆ ತೋರಿಸಿದರು. ಅವರೊಂದಿಗೆ ಗದಗ ಉಸ್ತುವಾರಿ ಸಚಿವರಾದ ಎಚ್ ಕೆ ಪಾಟೀಲ್ ಅವರು ಕೂಡ ಜೊತೆಗೂಡಿ ಸಮಾರಂಭಕ್ಕೆ ಚಾಲನೆ ನೀಡಿದರು. ನಂತರ ಸಚಿವ ಎಚ್ ಕೆ ಪಾಟೀಲ್ ಮಾತನಾಡಿ, ನಮ್ಮ ಜಿಲ್ಲಾಡಳಿತ ಸಾರ್ವಜನಿಕರ ಹಿತದೃಷ್ಟಿಯಿಂದ ಬಸ್ ನಿಲ್ದಾಣಗಳಲ್ಲಿ ಜನರಿಗೆ ಬೇಕಾದ ಎಲ್ಲ ವಸ್ತುಗಳನ್ನು ನಿಲ್ದಾಣಗಳಲ್ಲಿ ದೊರಕುವ ಹಾಗೆ ಮಾಡುತ್ತೇವೆ. ಎಸಿ ಕಾಯುವ ಕೋಣೆಯನ್ನು ಕೂಡ ಮಾಡಬೇಕು. ಜನರಿಗೆ ಬಸ್ನಲ್ಲಿ ಹಣರಹಿತ ವ್ಯವಹಾರ ಫೋನ್ ಪೇ ಮುಖಾಂತರ ಚಲಿಸುವ ಹಾಗೆ ವ್ಯವಸ್ಥೆಗೆ ಇಂದು ಚಾಲನೆ ನೀಡಿದೆ. ಹಾಗೂ ಉತ್ತಮ ಚಾಲಕರನ್ನು ಗುರುತಿಸಿ ಬೆಳ್ಳಿ ಪದಕ ವಿತರಣಾ ಹಾಗೂ ಐವತ್ತು ಹೊಸ ಬಸ್ಸುಗಳಿಗೆ ಇಂದು ಲೋಕಾರ್ಪಣೆ ಮಾಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ರಾಜ್ಯ ಸಾರಿಗೆ ನೌಕರರ ಮಹಾಮಂಡಳಿ ವತಿಯಿಂದ ಕೆಲವು ಬೇಡಿಕೆಗಳನ್ನು ಈಡೇರಿಸಲು ಸಾರಿಗೆ ಸಚಿವರಿಗೆ ಮನವಿ ಸಲ್ಲಿಸಲಾಯಿತು. ಕೆಲವು ವರ್ಷಗಳಿಂದ ಯಾವುದೇ ಹೊಸ ಬಸ್ಗಳ ಖರೀದಿ ಮಾಡಿರಲಿಲ್ಲ, ಜೊತೆಗೆ ಹೊಸ ಭರ್ತಿ ಕೂಡ ಮಾಡಿರಲಿಲ್ಲ. ನಾವು ಬಂದ ನಮ್ಮ ಸರ್ಕಾರ ಬಂದ ಮೇಲೆ ಚಾಲಕರ ಭರ್ತಿಗೆ ಅನುಮತಿ ಕೊಟ್ಟಿದ್ದೇವೆ ಎಂದು ತಿಳಿಸಿದರು.
ಬೇಗ ಮಾಡಿಕೊಡ್ತೀವಿ ಅಂತ ನಮ್ಮ ಎಚ್ ಕೆ ಪಾಟೀಲ್ರಿಗೆ ಇದೇ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಟ್ರಕ್ ಟರ್ಮಿನಲ್ ಅಂತೂ ಭಾಳ ವರ್ಷದಿಂದ ನಾವು ಪ್ರಯತ್ನ ಮಾಡಿದ್ರು ಆಗಿರಲಿಲ್ಲ, ಈಗ ಆಗ್ತಾ ಇದೆ. ಈಗ ಒಂದು ಐದು ಟ್ರಕ್ ಟರ್ಮಿನಲ್ಸು ಒಂದು ಐದಾರು ತಿಂಗಳಿಂದ ಪ್ರಯತ್ನ ಮಾಡಿದ್ರಿಂದ ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲೇ ಸುಮಾರು ಎಲ್ಲ ಹತ್ತತ್ರ ಒಂದು ನೂರೈವತ್ತು ಎಕರೆ ಇನ್ನೂರು ಎಕರೆ ಬರ್ಬೋದು ಆಗುತ್ತೆ. ಟ್ರಕ್ ಟರ್ಮಿನಲ್ಸು ಕೂಡ ಉದ್ಘಾಟನೆ ಆದಷ್ಟು ಬೇಗ ಆಗುತ್ತೆ. ಇಲ್ಲಿ ಈ ಜಿಲ್ಲೆನಲ್ಲಿ ಸ್ವಲ್ಪ ತೀರಾ ಒಳಗೆ ಕೊಡೋಕೆ ಹೋಗಬೇಡಿ, ಸ್ವಲ್ಪ ಹತ್ತಿರದಲ್ಲೇ ನ್ಯಾಷನಲ್ ಹೈವೇಗೆ ಹತ್ತಿರದಲ್ಲೇ ಸ್ವಲ್ಪ ಕೊಟ್ಟರೆ ಒಳ್ಳೆ ಟ್ರಕ್ ಟರ್ಮಿನಲ್ ಖಂಡಿತ ಮಾಡ್ಕೊಳ್ಳೋಣ ಅಂತೇಳಿ. ಆಮೇಲೆ ಯೂನಿಯನ್ ಅವರು ಬಂದಂಥ ಸಂದರ್ಭದಲ್ಲಿ ಡಿಪೋ ಭಾಳ ಹಳೇದಾಗ್ಬಿಟ್ಟಿದೆ, ಅರವತ್ತು ವರ್ಷ ಆಗಿದೆ ಅಂತ ಹೇಳಿದ್ರು. ಅದು ಎಚ್ ಕೆ ಪಾಟೀಲರು ಹಳೇದಾಗಿದೆ, ಅದನ್ನು ಕೂಡ ಹೊಸದು ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಡ್ಜೆಟಲ್ಲಿ ಅದನ್ನು ಕೂಡ ಸೇರಿಸ್ಕೊಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಇವತ್ತು ಎಚ್ ಕೆ ಪಾಟೀಲರು ಮತ್ತು ನಮ್ಮ ಬಿ ಆರ್ ಪಾಟೀಲರು ಈ ಭಾಗದಲ್ಲಿ ನನಗೇನು ಕೆಲಸ ಎಲ್ಲ ಕೆಲಸ ಮುಗಿಸ್ಬಿಟ್ಟಿದ್ದಾರೆ ಅಂದ್ಕೊಂಡಿದೆಯಲ್ಲ ಅಲ್ವಾ, ಅದು ಇನ್ನೂ ಒಂದೊಂದು ಅಲ್ಲೆಲ್ಲ ಹುಡುಕಿ ಹುಡುಕಿ ಮಾಡ್ತಾ ಇದ್ದಾರೆ. ಬೇರೆ ಕಡೆ ಎಲ್ಲ ಇನ್ನೂ ಪ್ರಯತ್ನ ಮಾಡ್ತಾ ಇದ್ದಾರೆ, ಇವರೆಲ್ಲ ಮುಗಿಸ್ಬಿಟ್ಟು ಹುಡುಕ್ತಾ ಇದ್ದಾರೆ ಎಲ್ಲೆಲ್ಲಿ ಏನು ಮಾಡ್ಬೋದು ಅಂತ ಅಲ್ವಾ. ಇಷ್ಟು ಹೇಳಿ ಎಲ್ಲ ಈ ಭಾಗವನ್ನು ಅಭಿವೃದ್ಧಿ ಮಾಡಿದಂಥ ಅವ್ರ ತಂದೆಯವರು, ಇವರು, ಅವ್ರ ಸಹೋದರರು ಎಲ್ಲರೂ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಈ ಭಾಗದ ಮುಖಂಡರಿಗೆ, ತಮಗೆ, ಮಾಧ್ಯಮದವರಿಗೆ ಮತ್ತು ವಿಶೇಷವಾಗಿ ಎಲ್ಲ ಇವತ್ತು ಪ್ರಶಸ್ತಿ ಪಡೆದಂಥ ಆ, ನಮ್ಮ ಚಾಲಕರು ಮತ್ತು ಅವ್ರ ಮನೆಯವರೆಲ್ಲ ಬಂದಿರ್ತಾರೆ. ಎಲ್ರಿಗೂ ಕೂಡ ಧನ್ಯವಾದ ಹೇಳಿ ನಮ್ಮ ಇಲಾಖೆಯ ಎಮ್ ಡಿ ಅವರಿಗೆ, ಎಲ್ಲ ಅಧಿಕಾರಿ ವರ್ಗದವರಿಗೆ ಇನ್ನೂ ಚೆನ್ನಾಗಿ ಕೆಲಸ ಮಾಡಿ ಒಳ್ಳೆಯ ಹೆಸರು ನಮ್ಮ ಇಲಾಖೆಗೆ ತನ್ನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಎಚ್ ಕೆ ಪಾಟೀಲರು ಮಾತಾಡ್ತಾ ಈ ಡ್ರೈವಿಂಗ್ ಲೈಸೆನ್ಸು ಕ್ಯಾಂಪ್ಸ್ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ನಮ್ಮ ಆಯುಕ್ತರ ಹತ್ರ ಮಾತಾಡಿ ಒಂದೇ ಜಿಲ್ಲೆ ಅಲ್ಲ, ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಕ್ಯಾಂಪ್ಸ್ ನಾನು ಹಿಂದೆ ಮಾಡಿದ್ದೆ, ಹಿಂದೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ ಮಾಡಿದ್ದೆ. ಅದು ಮತ್ತೆ ಈಗ ಮತ್ತೆ ಅದಕ್ಕೆ ಚಾಲನೆ ಕೊಡೋಣ ಚಾಲನೆ ಕೊಡೋಣ ಅಂತೇಳಿ ಎಲ್ರಿಗೂ ಧನ್ಯವಾದಗಳು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ವಾಯುವ್ಯ ಕರ್ನಾಟಕ ಸಾರಿಗೆ ಪ್ರದೇಶದ ಕ್ಷೇತ್ರದಲ್ಲಿ ಅಡ್ಡಾಡುವವರಿಗೆ ವಿಶೇಷ ಅನುಕೂಲತೆಯನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಈ ಭಾಗದ ಜನರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ಹೇಳ್ತೇನೆ. ಇನ್ಮೇಲೆ ಅಲ್ಲಲ್ಲಲ್ಲಲ್ಲೇ ಬಸ್ ಕೆಟ್ಟು ನಿಂತು ಕೆಟ್ಟು ನಿಂತು ಅಂತೇಳಿ ಅನ್ನೋ ದೂರು ಭಾಳ ದೂರ ಆಗಲಿ ಅಂತೇಳಿ ಹಾರೈಕೆ ಮಾಡ್ತೀನಿ ನಾನು. ನಮ್ಮ ಪಕ್ಷದ ಸಂಘಟನೆ ವಿಚಾರ ಇರ್ಬೋದು, ಜನರ ನೋವು ನಲಿವಿಗೆ ಸ್ಪಂದಿಸುವಂಥ ವಿಚಾರ ಇರ್ಬೋದು, ನಮ್ಮ ಭಾಗಕ್ಕೆ ಸಂತ್ರಸ್ತರು ಏನಾದರೂ ಮಲಪ್ರಭಾ ಭಾಳ ದೊಡ್ಡ ಪ್ರಮಾಣದೊಳಗೆ ಬಂದು ಆ ಪ್ರವಾಹದಲ್ಲಿ ನಮ್ಮ ಜಿಲ್ಲೆಯ ಬಹಳಷ್ಟು ಜನ ಸಾವಿರ ಸಾವಿರ, ಅದರಲ್ಲೂ ಆ ಮಲಪ್ರಭಾ ದಂಡೆ ಮೇಲೆ ಇರ್ತಕ್ಕಂಥ ಎಲ್ಲ ಹಳ್ಳಿಗಳು ಮುಳುಗುವ ಪರಿಸ್ಥಿತಿಗೆ ಬಂದು ಕೆಲವು ಮುಳುಗಿ ಸಂತ್ರಸ್ತರು ಬದುಕು ಟ್ರಕ್ ಲೋಡ್ಗಳ ಮೂಲಕ ಅವ್ರಿಗೆ ವಸ್ತುಗಳನ್ನು, ಆಹಾರವನ್ನು, ಅರಿವೆಗಳನ್ನು ತಂದು ಕೊಟ್ಟು ಬಹುದೊಡ್ಡ ಸೇವೆಯನ್ನು ನಮ್ಮ ಭಾಗಕ್ಕೂ ಮಾಡಿದವರು ಮಾನ್ಯ ರಾಮಲಿಂಗರೆಡ್ಡಿ ಅವರು. ಬಹುಶಃ ಈ ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಯೊಳಗೆ ಒಂದು ಉತ್ತಮವಾಗಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಆನ್ಲೈನ್ ನಾವು ಬುಕ್ ಮಾಡ್ಬೋದು. ಉಳಿದ ಹಲವಾರು ವಿಚಾರಗಳಲ್ಲಿ ಗದಗಿನಲ್ಲಿ ಬಂದು ಅಡ್ಡಾಡ್ಕೋತ ಕೂಡಬೇಕಾಗಿಲ್ಲ, ಬಸ್ ಸ್ಟ್ಯಾಂಡ್ನಾಗ ಇಳಿದು ಇಲ್ಲೇ ಆ ಎಲ್ಲ ಸೌಲಭ್ಯಗಳು ಸೃಷ್ಟಿ ಆಗಬೇಕು. ಪುಸ್ತಕ ಖರೀದಿದ್ರು ಸಹಿತ ಇಲ್ಲೊಂದು ಬುಕ್ ಸ್ಟಾಲ್ ಇರಬೇಕು, ಬುಕ್ ಸ್ಟಾಲ್ ಖರೀದಿ ಮಾಡಿ ವಾಪಸ್ ಹೋಗ್ಬೇಕು. ಅಷ್ಟು ಸೌಲಭ್ಯ ಸೃಷ್ಟಿ ಮಾಡಬೇಕು ಅಂತೇಳಿ ಕನಸು ಕಂಡು ಈ ಒಂದು ಭವ್ಯವಾಗಿರ್ತಕ್ಕಂಥ ಬಸ್ ಸ್ಟ್ಯಾಂಡ್.
ಅತ್ಯುತ್ತಮವಾದ ಸೇವೆಯನ್ನು ಸಲ್ಲಿಸಿ ಸಾರ್ವಜನಿಕ ಪ್ರಯಾಣಿಕರಿಗೆ ಸುರಕ್ಷಿತ.
ಪಡೆದು ಈ ಕಡೆಯಿಂದ ಹೋಗಬೇಕು. ನ್ಯಾಯ, ಮಾನವ ಹಕ್ಕುಗಳ ಸಂಸದೀಯ ವ್ಯವಹಾರ, ಶಾಸಕ ರಚನೆ, ಪ್ರವಾಸೋದ್ಯಮ ಇಲಾಖೆ ಸಚಿವರು ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶ್ರೀಯುತ ಸಾರಿಗೆ ಸಂಸ್ಥೆಯ ಸೇವೆಯನ್ನು ಅತ್ಯದ್ಭುತವಾಗಿ ಸಲ್ಲಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದಂತಹ ಚಾಲಕರಿಗೆ ಬೆಳ್ಳಿ ಪದಕ ವಿತರಣಾ ಸಮಾರಂಭ ಮತ್ತು ಪ್ರಮಾಣ ಪತ್ರಗಳ ವಿತರಣಾ ಸಮಾರಂಭವನ್ನ ಈಗ ಗಣ್ಯಮಾನ್ಯವರು ನೆರವೇರಿಸ್ತಾ ಇದ್ದಾರೆ. ಈಗ.